Taste Daily. Taste the Daily.
Netravati ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ ಎಸ್ಐಟಿ ಅಧಿಕಾರಿಗಳು. ಸ್ಫೋಟಕ ಸಂದರ್ಶನಗಳ ರಹಸ್ಯ ಕೆದುಕೋದಕ್ಕೆ ಮುಂದಾದ ಎಸ್ಐಟಿ, ಆರೋಪಿ ಚಿನ್ನಯ್ಯನ ಸಂದರ್ಶನಗಳು ಷಡ್ಯಂತ್ರದ ಭಾಗಾನ ಅನ್ನೋ ಪ್ರಶ್ನೆ ಕೂಡ. ವಿಚಾರಣೆಗೆ ಹಾಜರಾಗುವಂತೆ ಯೂಟ್ಯೂಬರ್ಗಳಿಗೆ ಎಸ್ಐಟಿ ನೋಟಿಸ್ ಅನ್ನ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗಬೇಕಾಗತ್ತೆ, ಕೇಳುವ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಡ್ಬೇಕಾಗತ್ತೆ. ಸಮೀರ್ ಸೇರಿದಂತೆ ಐದಕ್ಕೂ ಹೆಚ್ಚು ಯೂಟ್ಯೂಬರ್ಗಳಿಗೆ ನೋಟಿಸ್ ಅನ್ನು ನೀಡಲಾಗಿದೆ. ಇವತ್ತು ಎಸ್ಐಟಿ ವಿಚಾರಣೆಗೆ ಯೂಟ್ಯೂಬರ್ಗಳು ಹಾಜರಾಗಬಹುದಾದ ಸಾಧ್ಯತೆಯೂ ಕೂಡ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವಂತಹ ಎಸ್ಐಟಿ ಕಚೇರಿಯಲ್ಲಿ ವಿಚಾರಣೆ ನಡೆಯುತ್ತೆ. ಯೂಟ್ಯೂಬರ್ಗಳ ವಿಚಾರಣೆಗೆ ಪ್ರಶ್ನಾವಳಿಗಳೊಂದಿಗೆ ಎಸ್ಐಟಿ ಕೂಡ ಸಿದ್ಧವಾಗಿದೆ. ಆರೋಪಿ ಚಿನ್ನಯ್ಯನ ಹೇಳಿಕೆಯ ಆಧಾರದ ಮೇಲೆ ಎಸ್ಐಟಿ ಅಧಿಕಾರಿಗಳಿಂದ ಈ ಒಂದು ತನಿಖೆಯನ್ನ ಮಾಡಲಾಗತ್ತೆ. ನೋಡಿ, ಯೂಟ್ಯೂಬರ್ಗಳು ಈ ವಿಡಿಯೋವನ್ನ ಅಂದ್ರೆ ಸಂದರ್ಶನದ ವಿಡಿಯೋವನ್ನ ಹರಿಬಿಟ್ಬಿಡ್ತಾರೆ. ಅಲ್ಲಿವರೆಗೂ ಸುಮ್ಮನೆ ಇದ್ದಂತ ಯೂಟ್ಯೂಬರ್ಗಳು ಸಡನ್ ಆಗಿ ಚಿನ್ನಯ್ಯ ಉಲ್ಟಾ ಹೊಡೆದಾಗ್ಲೇನೆ ಯಾಕೆ ಆ ಇಂಟರ್ವ್ಯೂಸ್ಗಳನ್ನ, ಸಂದರ್ಶನವನ್ನ ರಿಲೀಸ್ ಮಾಡ್ತಾರೆ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಈಗ ತನಿಖೆಯನ್ನ ನಡೆಸಲಾಗುತ್ತೆ. ತನಿಖೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ಕೊಟ್ಲಾಗಿದೆ ಕೊಡಲಾಗಿದೆ. ಈ ಪ್ರಕರಣದಲ್ಲಿ ಷಡ್ಯಂತ್ರ ನಡೆದಿದೆ ಅನ್ನೋದು ಮೊದಲ ದಿನದಿಂದಲೂ ಇರುವಂತ ಒಂದು ಗಂಭೀರವಾದಂತ ಆರೋಪ. ಹಣಕಾಸಿನ ವಹಿವಾಟು ನಡೆದಿದೆ ಅನ್ನೋದು ಕೂಡ ಗಂಭೀರವಾದಂತ ಆರೋಪ. ಫಂಡಿಂಗ್ ಆಗಿದೆ, ನಾವು ನಿಮಗೆ ದುಡ್ಡು ಕೊಡ್ತೀವಿ, ನೀವು ಇದ್ರ ಬಗ್ಗೆ ನೆಗೆಟಿವ್ ಮಾಡಿ ಆರ್ ಪಾಸಿಟಿವ್ ಮಾಡಿ, ಎರಡು ತರದ್ರಲ್ಲೂ ಕೂಡ ದುಡ್ಡಿನ ವ್ಯವಹಾರ ಆಗಿದೆ ಅನ್ನೋದೊಂದು ಅನುಮಾನ ಆಗಿದೆ. ಆ ಹಿನ್ನೆಲೆಯಲ್ಲಿ ತನಿಖೆಗೆ ಕರೆದಿರುವಂಥದ್ದು ಯಾರ್ಯಾರು ಯೂಟ್ಯೂಬರ್ಸ್ಗಳಿಗಿದ್ರೋ, ಚಿನ್ನಯ್ಯನನ್ನ ನೋಡಿದ್ರೋ, ಚಿನ್ನಯ್ಯನನ್ನ ಕಾಂಟ್ಯಾಕ್ಟ್ ಮಾಡಿದ್ರೋ, ಚಿನ್ನಯ್ಯನ ಇಂಟರ್ವ್ಯೂ ಮಾಡಿದ್ರೋ ಅವರೆಲ್ಲ ಇವತ್ತು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಟೋಟಲ್ ಐದು ಯೂಟ್ಯೂಬರ್ಸ್ಗಳಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಸೊ ವಿಚಾರಣೆ ಸಂದರ್ಭದಲ್ಲಿ ಕೇಳುವ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ಸಮಂಜಸವಾಗಿ ಕೊಟ್ರೆ ಫೈನ್. ಮತ್ತೆ ಅದರಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ, ಏನೋ ಗಿಮಿಕ್ ಇದೆ, ಅಥವಾ ಇನ್ಯಾರ್ದೋ ಹೆಸರು ಹೇಳ್ತಾರೆ, ಇಲ್ಲ ನಮಗೆ ಇವ್ರು ಈ ತರ ಮಾಡಿ ಅಂತ ಹೇಳಿದ್ರು ಅಂತಂದ್ರೆ ಅವ್ರಿಗೆ ಸಂಕಷ್ಟ ಎದುರಾಗತ್ತೆ. ಈ ಪ್ರಕರಣದಲ್ಲಿ ಯೂಟ್ಯೂಬರ್ಸ್ಗಳ ಹಾವಳಿ, ಯೂಟ್ಯೂಬರ್ಸ್ಗಳ ಪಾತ್ರ ಸಿಕ್ಕಾಪಟ್ಟೆ ಇದೆ. ಈ ಪ್ರಕರಣ ಇಷ್ಟ್ರ ಮಟ್ಟಿಗೆ ಚರ್ಚೆ ಆಗೋದಕ್ಕೆ, ಇಷ್ಟ್ರ ಮಟ್ಟಿಗೆ ವೈರಲ್ ಆಗೋದಕ್ಕೆ, ಇಷ್ಟ್ರ ಮಟ್ಟಿಗೆ ಈ ಪ್ರಕರಣದಲ್ಲಿ ಗಾಂಭೀರ್ಯತೆ ಬರೋದಕ್ಕೆ ಒಂದರ್ಥದಲ್ಲಿ ಯೂಟ್ಯೂಬರ್ಸ್ಗಳೇ ಕಾರಣ. ಅಲ್ಲಿನ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ವಿಡಿಯೋ ಸಮೇತವಾಗಿ ಹರಿಬಿಟ್ಟವರಿದ್ದಾರೆ, ಸಂದರ್ಶನ ಮಾಡಿ ಹರಿಬಿಟ್ಟವರಿದ್ದಾರೆ, ಎ ಐ ಮುಖಾಂತರವಾಗಿ ಹರಿಬಿಟ್ಟವರಿದ್ದಾರೆ. ಸೊ ಹಾಗಾಗಿ ಎಲ್ಲವನ್ನು ಕೂಡ ಈಗ ಉತ್ತರಿಸಬೇಕಾಗತ್ತೆ. ನಿಮಗೆ ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ನೀವು ಯಾರನ್ನು ಕಾಂಟ್ಯಾಕ್ಟ್ ಮಾಡಿದ್ರಿ, ನಿಮಗೆ ಯಾರಾದರೂ ಹಣ ಕೊಟ್ರಾ ಈ ಕಂಟೆಂಟನ್ನು ಮಾಡೋದಕ್ಕೆ? ಹಣ ಕೊಟ್ಟಿದ್ರೆ ಅವ್ರಿಗೆ ಯಾರು, ಮತ್ತೆ ಅವ್ರುಗಳ ಬ್ಯಾಂಕ್ ಡೀಟೇಲ್ಸನ್ನು ಕೂಡ ಕಲೆ ಹಾಕ್ತಾರೆ. ಒಂದೆರಡು ವರ್ಷದ ಬ್ಯಾಂಕ್ ಡೀಟೇಲ್ಸನ್ನು ಕಲೆ ಹಾಕ್ಬೋದು ಅವರು, ಅವ್ರ ಫ್ಯಾಮಿಲಿ ಎಲ್ಲರದ್ದು. ಅದ್ರಲ್ಲಿ ಏನಾದ್ರು ವ್ಯವಹಾರ ನಡೆದಿದೆ, ಹಣಕಾಸಿನ ವಹಿವಾಟು ಆಗಿದೆ ಅಂತ ಗೊತ್ತಾದ್ರೆ ಅಗೇನ್ ಮತ್ತೆ ಸಮಸ್ಯೆ ಆಗುತ್ತೆ. ಒಟ್ಟಲ್ಲಿ ಇದೀಗ ಯೂಟ್ಯೂಬರ್ಸ್ಗಳಿಗೆ ಬುಲಾವನ್ನ ನೀಡಲಾಗಿದೆ. ಯಾರೆಲ್ಲ ಇವತ್ತಿನ ವಿಚಾರಣೆಗೆ ಹಾಜರಾಗ್ತಾರೆ, ಯಾರೆಲ್ಲ ಅಂತರ ಕಾಯ್ದುಕೊಳ್ತಾರೆ, ಈ ಪ್ರಕರಣದಲ್ಲಿ ಇದು ಇನ್ಯಾವ ಹಂತಕ್ಕೆ ಹೋಗಿ ತಲುಪುತ್ತಿ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಸೊ ಟೋಟಲ್ ಆಗಿ ಮೊದಲ ದಿನದಿಂದ ಇಲ್ಲಿವರೆಗೂ ತನಿಖೆ ಅನ್ನೋದನ್ನ ಎಸ್ ಐ ಟಿ ಬಹಳ ಎಚ್ಚರಿಕೆಯಿಂದ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಇದೊಂದು ಸ್ವಲ್ಪ ಸೆನ್ಸಿಟಿವ್ ಕೇಸು ಹೌದು. ಹಾಗೇನೆ ಈ ಪ್ರಕರಣದಲ್ಲಿ ಯಾರ್ಯಾರೋ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಬೇರೆ ಇದೆ. ಈ ಪ್ರಕರಣದಲ್ಲಿ ಕೆಲವರು ಷಡ್ಯಂತ್ರ ಮಾಡ್ಲಿಕ್ಕೆ ಅಂತ ಎರಡು ವರ್ಷ ಸಮಯ ತೆಗೆದುಕೊಂಡಿದ್ದಾರೆ ಅನ್ನೋದು ಕೂಡ ಇದೆ. ಆ ಎರಡು ವರ್ಷ ಸಮಯದಲ್ಲಿ ಸಿಕ್ಕಾಪಟ್ಟೆ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಎಲ್ಲಿ ಏನ್ ಮಾತಾಡ್ಬೇಕು, ಹೇಗ್ ಮಾತಾಡ್ಬೇಕು, ಯಾವ ವಿಚಾರವನ್ನ ಇಟ್ಕೊಂಡು ಮಾತಾಡ್ಬೇಕು, ಯಾವಾಗ ಯಾವ ವಿಡಿಯೋವನ್ನ ರಿಲೀಸ್ ಮಾಡ್ಬೇಕು, part one, part two, part three, so ಈ ಥರದ್ದೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಪಕ್ಕಾ ಪ್ಲಾನ್ ಮಾಡ್ಕೊಂಡಿರೋದು. ಇಲ್ಲ ಅಂತಂದ್ರೆ ಎರಡು ವರ್ಷ ಸಮಯ ನಿಜವಾಗ್ಲೂ ತೆಗೆದುಕೊಳ್ತಾ ಇರ್ಲಿಲ್ಲ. ಮತ್ತೆ ಈ ಚಿನ್ನಯ್ಯನ ಮೇಲೂ ಕೂಡ ಒಂದಷ್ಟು ಅನುಮಾನಗಳಿದೆ, ಆರೋಪಗಳಿದೆ. ಈತ ಉಲ್ಟಾ ಹೊಡೆದಿದ್ದಾನೆ, ಈತನೇ ಮೊದಲಿಗೆ ಬಂದಿದ್ದು, ಈತನೂ ನಂಬೋ ಹಾಗಿಲ್ಲ, ಈಗ ಮತ್ತೆ ಉಲ್ಟಾ ಹೊಡೆದ್ರು ಹೊಡಿಬೋದು, ಈ ಥರ ಚರ್ಚೆಗಳೆಲ್ಲ ಕೂಡ ಇದೆ. ಹಾಗಾಗಿ ಎಸ್ ಐ ಟಿ ಬಹಳ ಎಚ್ಚರಿಕೆಯಿಂದ, ಜಾಗರೂಕತೆಯಿಂದ ಇನ್ವೆಸ್ಟಿಗೇಷನ್ ನಡೆಸ್ತಾ ಇರುವಂಥದ್ದು. ಸದ್ಯ ಯೂಟ್ಯೂಬರ್ಗಳಿಗೆ ಢವ ಢವ ಶುರು ಆಗಿದೆ. ಸತ್ಯವೇ ಇದ್ರೆ ಏನ್ ಸಮಸ್ಯೆ ಆಗೋದಿಲ್ಲ. ಯಾರೋ ಹೇಳಿದನ್ ಕೇಳಿ ಈ ವಿಡಿಯೋ ಮಾಡಿರೋದು, ಕಂಟೆಂಟ್ ಮಾಡಿರೋದು ಅಂತ ಅಂದ್ರೆ ಸಮಸ್ಯೆ ಎದುರಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಮಂಗಳೂರಿನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತು ಹಲವು ಯೂಟ್ಯೂಬರ್ಸ್ಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಯಾರೆಲ್ಲ ಹಾಜರಾಗಬಹುದು, ಯಾರೆಲ್ಲ ಹಾಜರಾಗದೆ ಉಳ್ಕೊಳ್ಬಹುದು, ಏನೆಲ್ಲ ಪ್ರಶ್ನೆಗಳಿಗೆ ಎದುರಾಗಬಹುದು ಅಂತ ಆದಿತ್ಯ?
ಆ ನೀತಿ ಒಂದು ಅರ್ಥದಲ್ಲಿ ಇವತ್ತು ಅನೇಕ ದಿನಗಳ ಬಳಿಕ ಎಸ್ ಐ ಟಿ ಮತ್ತೆ ಒಂದು ಹೈ ವೋಲ್ಟೇಜ್ ತನಿಖೆಗೆ ಮುಂದಾಗಿರೋದನ್ನ ಗಮನಿಸಬಹುದು. ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ ಎಸ್ ಐ ಟಿ ತನಿಖೆ ಕೂಡ ಒಂದು ಅರ್ಥದಲ್ಲಿ ಮಂದಗತಿಯಲ್ಲಿ ಸಾಗ್ತಾ ಇದೆ. ಬೇಕಾದಂತ ಮಾಹಿತಿಗಳನ್ನ ಈಗಾಗಲೇ ಎಸ್ ಐ ಟಿ ಕಲೆ ಹಾಕಿದೆ. ಸೊ ಸಿಕ್ಕಿರುವಂತಹ ಅಸ್ಥಿಪಂಜರಗಳ ಒಂದು ಎಫ್ ಎಸ್ ಎಲ್ ವರದಿಗೋಸ್ಕರ ಕೂಡ ಅವರು ಕಾಯ್ತಾ ಇದ್ದಾರೆ. ಒಂದು ಕನ್ಕ್ಲೂಷನ್ಗೆ ಬರುವಂತ ಹೊತ್ತು. ಹಾಗಾಗಿ ಒಂದು ಹೆಚ್ಚುವರಿ ತನಿಖೆಯ ಭಾಗವಾಗಿ ಆ ಪಂಚಾಯತಿನ ಮಾಜಿ ಅಧ್ಯಕ್ಷರು, ಅದಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿಗಳು ಇವರೆಲ್ಲರನ್ನ ಕೂಡ ವಿಚಾರಣೆ ಮಾಡ್ತಾ ಇದ್ದಿದ್ದನ್ನ ಗಮನಿಸಬಹುದು. ಸೊ ಇವತ್ತು ಮತ್ತೆ ಈ ಯೂಟ್ಯೂಬರ್ಗಳನ್ನ ವಿಚಾರಣೆ ಕರೆದಿದ್ದಾರೆ. ಅಂದ್ರೆ ಈ ಹಿಂದೆ ಕೂಡ ಕೇರಳ ಮೂಲದ ಯೂಟ್ಯೂಬರ್ ಮನಾಫ್ ಮತ್ತು ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಏನಿದ್ದ ಈತನನ್ನ ವಿಚಾರಣೆ ಕರೆದಿದ್ರು. ಸೊ ಅವರದ್ದೊಂದು ಸುದೀರ್ಘ ವಿಚಾರಣೆಯನ್ನ ಮಾಡಿ ಮುಂದಕ್ಕೆ ನಾವು ನಿಮ್ಮನ್ನು ಕರಿತೀವಿ, ಆ ಹೊತ್ತಿಗೆ ನೀವು ಬರಬೇಕು ಅನ್ನುವಂಥ ರೀತಿಯಲ್ಲಿ ಅವರಿಗೆ ಸೂಚನೆಯನ್ನ ನೀಡಿದ್ರು. ಸೊ ಇವತ್ತು ಅದಕ್ಕೆ ಒಂದು ಅರ್ಥದಲ್ಲಿ ಮುಹೂರ್ತ ಕೂಡಿ ಬಂದಿದೆ ಅಂತ ಹೇಳ್ಬೋದು. ಸೊ ಇವತ್ತು ಒಂದು ಐದು ಯೂಟ್ಯೂಬರ್ ಇಲ್ಲಿ ಪ್ರಮುಖವಾಗಿ sameer M D Sameer M ಡಿಯನ್ನ ಇಷ್ಟು ದಿನ ಅಂದ್ರೆ ಹಿಂದೆ ದಾಖಲಾಗಿದ್ದಂಥ ಪ್ರಕರಣವನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಆತನ ವಿರುದ್ಧ ಸೊಮೊಟೊ ಪ್ರಕರಣ, ಈ ಬುರುಡೆ ಪ್ರಕರಣಕ್ಕೆ ಏನು ಸಂಬಂಧ ಇರಲಿಲ್ಲ. ಸೊ ಬುರುಡೆ ಪ್ರಕರಣಕ್ಕೂ ಸಮೀರ್ ಎಂ ಡಿಗೂ ಹಾಗಾದ್ರೆ ಸಂಬಂಧ ಇಲ್ವಾ ಅನ್ನುವಂಥ ವಿಚಾರಗಳು ಇತ್ತು. ಆದ್ರೆ ಈಗ ನೋಡೋದಕ್ಕೆ ಹೋದ್ರೆ ಈ ಪ್ರಕರಣ ಸಂಬಂಧಪಟ್ಟ ಹಾಗೆಯೂ ಕೂಡ ಇವತ್ತು sameer md ಸೇರಿದಂತೆ ಐದು ಯೂಟ್ಯೂಬರ್ಗಳನ್ನ ವಿಚಾರಣೆ ಕರೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾವಾಗ ಚಿನ್ನಯ್ಯ ಅರೆಸ್ಟ್ ಆಗ್ತಾನೋ ಆತ ಅರೆಸ್ಟ್ ಆದ ಬೆನ್ನಲ್ಲೇ ಒಂದಿಷ್ಟು ಸ್ಫೋಟಕ ಸಂದರ್ಶನಗಳು ಯೂಟ್ಯೂಬ್ ಮಾಧ್ಯಮಗಳಲ್ಲಿ ವೈರಲ್ ಆಗುತ್ತೆ. ಅಂದ್ರೆ ಆತ ಆತನ ಮುಖ ಚೆಹರೆ ಏನು, ಆತ ವಿದೌಟ್ ಮಾಸ್ಕ್ ಮೊದಲ ಬಾರಿಗೆ ಆತನ ಅರೆಸ್ಟ್ ಬೆನ್ನಲ್ಲೇ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಆತನ ಸಂದರ್ಶನ, ಒಂದೆರಡು ಯೂಟ್ಯೂಬ್ ಚಾನಲ್ ಅಲ್ಲಿ ಈ ತರ ಆತನ ಸಂದರ್ಶನಗಳು ಬಿಡುಗಡೆ ಆಗುತ್ತೆ. ಸೊ ಇದು ಸಂದರ್ಶನ ಅಥವಾ ಒಂದು ವ್ಯೂಸ್ಗೋಸ್ಕರ ಮಾಡಿದ್ದು ಅಂತ ಹೇಳೋದಕ್ಕಿಂತಲೂ ಹೆಚ್ಚಾಗಿ ಒಂದು ಡಿಫೆನ್ಸಿವ್ ಮೆಕ್ಯಾನಿಸಮ್ ಅಂತ ಹೇಳ್ಬೋದು. ಯಾಕಂದ್ರೆ ಚಿನ್ನಯ್ಯ ಯೂಟರ್ನ್ ಹೊಡೆದು ನಾನು ಕೇವಲ ಪಾತ್ರಧಾರಿ, ಸೂತ್ರಧಾರಿಗಳು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಹೀಗೆ ಹತ್ತು ಹಲವು ಜನರ ಹೆಸರುಗಳನ್ನ ಉಲ್ಲೇಖ ಮಾಡಿದ್ದ. ಆದ್ರೆ ನಮ್ಮ ಪಾತ್ರ ಇದರಲ್ಲಿ ಇಲ್ಲ ಅನ್ನುವಂತ ಒಂದು ಮೆಸೇಜ್ ಅನ್ನ ಕನ್ವೆ ಮಾಡೋದಕ್ಕೆ ಮತ್ತು ಚಿನ್ನಯ್ಯನೇ ಬಂದು ಸ್ವಯಂ ಪ್ರೇರಿತವಾಗಿ ಶರಣಾಗಿದ್ದು ಆತನೇ ಕನ್ಫೆಸ್ ಮಾಡ್ಕೊಂಡಿದ್ದು ಅನ್ನೋದನ್ನ ಸಮಾಜಕ್ಕೆ ತಲುಪಿಸುವ ರೀತಿಯಲ್ಲಿ ರಿಲೀಸ್ ಮಾಡಿದಂತಹ ವಿಡಿಯೋಗಳು, ಆ ಸಂದರ್ಶನಗಳು ಇದಾಗಿತ್ತು. ಕೇವಲ ಬುರುಡೆ ಪ್ರಕರಣ ಮಾತ್ರ ಅಲ್ಲದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸ್ಫೋಟಕ ಮಾಹಿತಿಗಳನ್ನ ಕೂಡ ಚಿನ್ನಯ್ಯ ಆ ವಿಡಿಯೋಗಳಲ್ಲಿ ಹೇಳಿದ್ದ. ಸೊ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೂ ಕೂಡ ಬಂದಿತ್ತು. ಪಬ್ಲಿಕ್ ಡೊಮೇನ್ ನಲ್ಲೂ ಕೂಡ ಈ ವಿಡಿಯೋಗಳು ಬಹಳ ಚರ್ಚೆಗೆ ಗ್ರಾಸವಾಯಿತು. ಇದು ಪ್ಲಾನ್ ಬಿ, ಪ್ಲಾನ್ ಸಿ ಅಂತ ಹೇಳ್ಬೋದು ನೀತಿ. ಯಾಕಂದ್ರೆ ಈ ಚಿನ್ನಯ್ಯ ಅನ್ನುವಂತ ವ್ಯಕ್ತಿ ಶರಣಾದ್ರೆ ಖಂಡಿತವಾಗ್ಲೂ ಅದು ನಮ್ಗೆ ಮುಳುವಾಗುತ್ತೆ, ನಮ್ಗೆ ತಿರುಗುಬಾಣವಾಗುತ್ತೆ ಅನ್ನುವಂತ ಲೆಕ್ಕಾಚಾರ ಈ ಟೀಮ್ಗೆ ಮೊದಲೇ ಇತ್ತು. ಆ ಕಾರಣಕ್ಕೋಸ್ಕರನೇ ಇವರು ಪ್ಲಾನ್ ಬಿ, ಪ್ಲಾನ್ ಸಿ ಮಾದರಿಯ ಆ ತಂತ್ರಗಳನ್ನ ಮಾಡಿದ್ರು. ಈ ಪ್ಲಾನ್ ಬಿ ಅನ್ನೋದೇ ಈ ಯೂಟ್ಯೂಬ್ ಸಂದರ್ಶನಗಳು. ಅದು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಯೂಟ್ಯೂಬರ್ಗಳು ಇವರೊಂದಿಗೆ ನಿಕಟ ಸಂಪರ್ಕವನ್ನ ಹೊಂದಿದ್ರು ಕೂಡ ಒಂದಿಷ್ಟು ಸೀಮಿತ ಯೂಟ್ಯೂಬ್ ಚಾನೆಲ್ಗಳಿಗೆ ಮಾತ್ರ ಆತನ ಸಂದರ್ಶನ ಸಿಕ್ಕಿತ್ತು. ಅದು ಕೂಡ ಆತ ಎಸ್ ಐ ಟಿ ತನಿಖೆಗೆ ಒಳಗಾಗುವ ಮುನ್ನ ಆತ ಪಶ್ಚಾತ್ತಾಪದ ಪತ್ರದಲ್ಲಿ ಉಲ್ಲೇಖ ಮಾಡಿದಂತ ಒಂದಿಷ್ಟು ಭಯಂಕರ ವಿಚಾರಗಳನ್ನ ಆತ ಇದರಲ್ಲಿ ಉಲ್ಲೇಖ ಮಾಡಿದ್ದಾನೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಇದರ ಮೂಲ ಏನು, ಇದು ಆತನೇ ಸ್ವಯಂ ಪ್ರೇರಿತವಾಗಿ ಹೇಳಿರೋದಾ? ಯಾಕಂದ್ರೆ ಮುಂದಿನ ದಿನ ಎಲ್ಲಾದರೂ ಈ ಪ್ರಕರಣದಿಂದ ಈ ಗ್ಯಾಂಗ್ ನ ಸದಸ್ಯರು ಬಂಧನವಾದ್ರೆ ಕೋರ್ಟ್ ನಲ್ಲಿ ಇದೇ ವಿಡಿಯೋಗಳನ್ನ ಇಟ್ಟು ಅವರು ಆ ಡಿಫೆಂಡ್ ಮಾಡಿಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಆತನೇ ಬಂದು ಈ ತರ ಶರಣಾಗಿದ್ದು ಅನ್ನುವಂತ ರೀತಿಯಲ್ಲಿ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಇದರ ಬಗ್ಗೆ ಪೂರ್ಣ ಪ್ರಮಾಣವಾದ ಮಾಹಿತಿ ಬೇಕಾಗುತ್ತೆ. ಆತನೇ ಕನ್ಫೆಷನ್ ಮಾಡ್ಕೊಂಡಿದ್ದ ಅಥವಾ ಆತನ ಕೈಯಿಂದ ಯಾರಾದ್ರೂ ಹೇಳ್ಸಿದ್ರ, ಈ ಯೂಟ್ಯೂಬರ್ಗಳು ಯಾಕೆ ಆತನನ್ನ ಸಂದರ್ಶನ ಮಾಡಿದ್ರು ಮತ್ತು ಇವರೇ ಇವರಿಗೆ ಯಾಕೆ ಅವಕಾಶವನ್ನ ನೀಡಲಾಯಿತು ಮತ್ತು ಅದು ಆತನದ್ದೇ ಹೇಳಿಕೆಗಳಾಗಿತ್ತ ಅಥವಾ ಯಾರದ್ದಾದ್ರೂ ಪ್ರೇರಣೆಯಿಂದ ಆತ ಈ ತರ ಹೇಳಿಕೆಗಳನ್ನ ನೀಡಿದಾನ ಅನ್ನುವಂಥ ರೀತಿಯಲ್ಲಿ ಒಂದು ಸುದೀರ್ಘವಾದ ಪ್ರಶ್ನಾವಳಿಗಳನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ರೆಡಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಯೂಟ್ಯೂಬರ್ಗಳು ಇಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಈ ಕುಡ್ಲಾ ರ್ಯಾಂಪೇಜ್ ನ ಅಜಯ್ ಅಂಚನ್ ಆಗಿರಬಹುದು ಮತ್ತು ಆ ಈ sameer md ಸೇರಿದಂತೆ ಸುಮಾರು ಐದು ಜನ ಯೂಟ್ಯೂಬ್ ಯೂಟ್ಯೂಬರ್ಗಳಿಗೆ ಇವತ್ತು ಎಸ್ ಐ ಟಿ ಬುಲಾವು ನೀಡಿದೆ. ಇನ್ ಕೆಲವೇ ಕ್ಷಣಗಳಲ್ಲಿ ಅವರು ಹಾಜರಾಗಿ ಯಾವ ರೀತಿಯ ಹೇಳಿಕೆಗಳನ್ನ ದಾಖಲು ಮಾಡ್ತಾರೆ, ಎಸ್ ಐ ಟಿ ಅವರಿಂದ ಏನೆಲ್ಲ ಮಾಹಿತಿಗಳನ್ನ ಪಡೆದುಕೊಳ್ಳುತ್ತೆ ಮತ್ತು ಇದು ಎಲ್ಲಿ ಹೋಗಿ ತಲುಪುತ್ತೆ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇಲ್ಲಿ ಇದೆ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.